ಏ, ಅಲ್ಲ್ ನೋಡು, ನಮ್ ಜಾಗದಲ್ಲಿ ಮಲ್ಕೊಂಡಿದ್ದಾನೆ.
ಮಾಡ್ತೀನಿ ಇರು ಅವನಿಗೆ. ಏಯ್ ಎದ್ದೇಳು, ಈ ಜಾಗನ ಒರೆಸಿ ನೀರ್ ಹಾಕಿಟ್ಟಿದ್ವಿ.
ಮನೇಲೇನಾದ್ರೂ ತಂಟೆ ಮಾಡಿರ್ತಾನೆ, ಅದಕ್ಕೆ ಇಲ್ಲಿ ಬಂದ್ ಮಲ್ಕೊಂಡಿರ್ತಾನೆ. ಸುಶೀಲಕ್ಕ, ಸುಶೀಲಕ್ಕ, ನಿಮ್ ಮಗ ಬಂದು ಗೇಟ್ ಪಕ್ಕ ಮಲ್ಕೊಂಡಿದ್ದಾನೆ. ಏ, ಎದ್ದೇಳು. ಏ, ಹೋಗ್ಲಿ ಸುಮ್ನೆ. ಇದು ನನ್ ಜಾಗ, ನಾನ್ ಇಲ್ಲೇ ಮಲ್ಕೊಳ್ಳೋದು. ಈ ಗೇಟು ನಮ್ಮನೆದು. ಬೇಕಾದ್ರೆ ನೀವೇ ಬೇರೆ ಕಡೆ ಹೋಗಿ.
ನೋಡಿದ್ಯಾ ಎಷ್ಟಿದೆ ಅಂತ ಇವನಿಗೆ. ಏಯ್, ನೀನ್ ಇವಾಗ ಎದ್ದೋರ್ಲಿಲ್ಲ ಅಂದ್ರೆ ನಿನ್ ಕೈ ಇಟ್ಕೊಂಡು ದರ ದರ ಎಳ್ಕೊಂಡು ಹೋಗ್ತೀನಿ. ಏಯ್ ಎದ್ದೇಳು, ನಿನ್ಗೆ ಹೇಳ್ತಿರೋದು.
ಯಾಕೋ ತಿಂದಿದ್ ಜಾಸ್ತಿ ಆಯ್ತಾ? ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ನಿಮ್ ಮನೆ. ಏಯ್ ಎದ್ದೇಳು. ನಾನ್ ಬರಲ್ಲ, ಎದ್ದೇಳಲ್ಲ, ನಾನ್ ಬರಲ್ಲ. ಬರಲ್ಲ ಅಂದ್ರೆ ಬರಲ್ಲ, ನಿನ್ನ ಇಷ್ಟ ಏನಾದ್ರೂ ಬರಲ್ಲ. ಎದ್ದೇಳು, ಎದ್ದೇಳು, ನಾನ್ ಬರಲ್ಲ, ಎದ್ದೇಳು. ಅವ್ನ ಆಟನ ಎಳೀತಿದ್ದೀರಾ? ಏಯ್ ಪುಟ್ಟ, ಏನೋ ಮಾಡ್ದೆ ನೀನು? ನಾನು ಇಲ್ಲಿ ಕೂತ್ಕೋಬಾರ್ದಂತೆ, ನಾನು ಇಲ್ಲಿ ಮಲ್ಕೋಬಾರ್ದಂತೆ, ಇದು ಅವ್ರ ಜಾಗ ಅಂತೆ. ಏಯ್, ಹಾಗಂತ ಏನ್ ರೂಲ್ಸ್ ಇದ್ಯಾ? ನೀನ್ ಇಲ್ಲ ಕೂತ್ಕೊಳ್ಳು, ಏನ್ ಮಾಡ್ತಾರಂತ ನಾನು ನೋಡ್ತೀನಿ. ಬೇಡ, ನೀನ್ ಮಧ್ಯ ಬರ್ಬೇಡ, ಇದು ನಮ್ ಜಾಗ, ನಾವಿಲ್ಲೇ ಆಟ ಆಡ್ಬೇಕು. ಇವನಿಗೇನ್ ಬೇರೆ ಜಾಗ ಸಿಗ್ಲಿಲ್ವಾ? ಫಸ್ಟ್ ಬಂದಿದ್ ಇವನು ತಾನೆ, ಅಂದ್ಮೇಲೆ ಇವನು ಇಲ್ಲಿ ಕೂತ್ಕೋಬೇಕು. ನೀವ್ ಯಾರು ಇವನ್ನ ಎಬ್ಸಕ್ಕೆ?
ನಾವ್ ಆಗ್ಲೇ ಬಂದು ಗುಡ್ಸಿ ನೀರ್ ಹಾಕಿಟ್ಟಿದ್ವಿ. ಇದು ಈ ಜಾಗ ಎಷ್ಟು ಗಲೀಜಾಗಿತ್ತು ಗೊತ್ತಾ? ನಾವಿಬ್ರೇ ಕ್ಲೀನ್ ಮಾಡಿದ್ದು.
ಓ, ಕ್ಲೀನ್ ಏನಾಯ್ತು? ಇದು ಪಪ್ಪಿ ಪಾಪತ್ತಿ. ನೋಡಿದ್ರು ಅಕ್ಕ ಹೇಗ್ ಮಾತಾಡ್ತಾರಂತ. ನಮಗ್ ಅವೆಲ್ಲ ಗೊತ್ತಿಲ್ಲ, ನಾವೀಗ ಇಲ್ಲೇ ಕುತ್ಕೊಂಡು ಇಲ್ಲೇ ಆಟ ಆಡ್ಬೇಕು. ನಿದ್ದೆ ತಾನೇ, ಅಲ್ಲೋಗ್ ಮಾಡೋಗು. ನೀನಂತ ನಿದ್ದೆ ಎಲ್ ಬೇಕಾದ್ರೂ ಬರುತ್ತೆ. ಯಾಕೋ ನಿಮ್ಮಿಬ್ರು ಜಾಸ್ತಿ ಆಯ್ತು. ಅವ್ನ್ಗೆ ಹೇಳೋದಕ್ಕಿಂತ ನೀವೇ ಅಲ್ಲಿ ಹೋಗಿ ಆಟ ಆಡ್ಬೋದಲ್ಲ. ಏಯ್, ನೀನ್ ಇಲ್ಲ ಮಲ್ಕೊಳ್ಳೋ, ಯಾರು ಎಬ್ಬಿಸ್ತಾರೆ ಅಂತ ನಾನು ನೋಡ್ತೀನಿ. ಅದೇ ಮತ್ತೆ.
ಮಲ್ಕೋ ಮಲ್ಕೋ, ಚೆನ್ನಾಗ್ ಮಲ್ಕೋ, ಬೆಳ್ ಕರಿಯೋವರೆಗೂ ಮಲ್ಕೋ. ನಾಳೆ ಸಿಗ್ತೀಯಲ್ಲ ಅವಾಗ ನೋಡ್ಕೊಂತೀನಿ. ಏಯ್ ಬಾರೆ. ನೀರ್ ಹಾಕಿಟ್ಟಿದ್ವಿ.
ನೀನು ಹ್ಞೂ ಅನ್ಬೇಕು ಅವನಿಗೆ. ಹ್ಞೂ, ಹಾ, ನಿಂದೆ.
ಮನೇಲೇನಾದ್ರೂ ತಂಟೆ ಮಾಡಿರ್ತಾನೆ.
ಜೋರ್, ಜೋರ್, ಜೋರು.
ಮನೇಲೇನಾದ್ರೂ ತಂಟೆ ಮಾಡಿರ್ತಾನೆ, ಅದಕ್ಕೆ ಇಲ್ಲಿ ಬಂದ್
ಅದಕ್ಕೆ ಇಲ್ಲಿ ಬಂದು ಮಲ್ಕೊಂಡಿದ್ದಾನೆ.
ಅದಕ್ಕೆ ಇಲ್ಲಿ ಬಂದ್ ಮಲ್ಕೊಂಡಿದ್ದಾನೆ
ಅಂತ ಅವನನ್ನೇ ನೋಡ್ಬೇಕು. ಕ್ಯಾಮ್ರಾ ಇರೋ ಕಾರಣ ನೀನ್ ಜಾಸ್ತಿ ಈ ಕಡೆನೇ ಆಕ್ಟ್ ಮಾಡ್ಬೇಕು. ಅದಕ್ಕೆ.
ಇಲ್ಲಿ ಬಂದು ಮಲ್ಕೊಂಡಿದ್ದಾನೆ.
ಅದಕ್ಕೆ ಇಲ್ಲಿ ಬಂದು ಮಲ್ಕೊಂಡಿದ್ದಾನೆ.
ಓಕೆ, ರೆಡಿ ಸರ್. ಪುಟ ಲುಕ್ ಸ್ವಲ್ಪ ಇಲ್ಲಿ ನೋಡಿ ಅವನದು. ಇಲ್ಲಿ ಇಲ್ಲಿ. ಆಕ್ಷನ್. ಇಲ್ಲಿ ಇಲ್ಲಿ ಕೈ ಕೊಟ್ರೆ ಇಲ್ಲೇ ನೋಡ್ಬೇಕು.
ಈ ಜಾಗ
ಆಕ್ಷನ್.
ಆ ಜಾಗ
ಅವನು ಮಾತಾಡುವಾಗ ಅವನ ಮುಖ ನೋಡ್ಬೇಕು. ರೆಡಿ? ಅಲ್ಲ, ಫಸ್ಟ್ ಇಲ್ಲಿ ನೋಡು. ಆಕ್ಷನ್.
ಈ ಜಾಗ
ಪುಟ ಮೊದಲೇ ನೋಡಬಾರ್ದು. ಮೊದಲೇ ನೋಡಿದ್ರೆ ನಾನು ನಿಂಗೆ ಡೈಲಾಗ್ ಕೊಟ್ಟಿದ್ದೀನಿ ಅಂತ ಅರ್ಥ. ಅವನು ಮಾತಾಡೋಕೆ ಶುರು ಮಾಡುವಾಗ ನೋಡ್ಬೇಕು. ನೋಡ್ತಾ ಇರಿ. ನನ್ನ ನೋಡ್ಬೇಡ, ಕೈ ನೋಡು. ಆಕ್ಷನ್.
ಈ ಜಾಗನ ಒರ್ಸಿ ನೀರ್ ಹಾಕಿಟ್ಟಿದ್ವಿ.
ಇಲ್ಲಿ ನನ್ನನ್ನು ಈ ಕೈ ನೋಡ್ಬೇಕು ಪುಟ್ಟ. ಇದೇ ಬಂದ್ ಧನ್ವಿತ್ತು, ಇದು ಕೈ ಇದು. ರೆಡಿ, ಆಕ್ಷನ್.
ಈ ಜಾಗನ ಒರ್ಸಿ ನೀರ್ ಹಾಕಿಟ್ಟಿದ್ವಿ.
ಮನೇಲಿ ಏನಾದ್ರೂ ತಂಟೆ ಮಾಡಿರ್ತಾನೆ, ಅದಕ್ಕೇನೆ ಇಲ್ಲಿ ಬಂದು ಮಲ್ಕೊಂಡಿರ್ತಾನೆ.
ಇಲ್ಲಿ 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 ಕೈ ಕೈ ನೋಡು. ಕೈ ಅವನನ್ನ. ಆಯ್ತಾಯ್ತು, ಕೈ ನೋಡು, ಅವನನ್ನ ನೋಡ್ಬೇಡ, ಕೈ. ರೆಡಿ.
ಅಕ್ಕ,
ನಿಮ್ಮ ಮಗ ಇಲ್ಲಿ ಗೇಟ್ ಪಕ್ಕ ಬಂದು ಮಲ್ಕೊಂಡಿದ್ದಾನೆ.
ನಿಮ್ ಮಗ ಇಲ್ಲಿ ಗೇಟ್ ಪಕ್ಕ ಬಂದು ಮಲ್ಕೊಂಡಿದ್ದಾನೆ.
ಆ ಬಂದಿ ಅಲ್ಲ, ಬಂದು ನೀನು ನೋಡ್ಬೇಕು. ನೀನು ಹಿಂಗ್ ನೋಡ್ಬೇಕು, ಹಿಂಗ್ ನೋಡ್ಬೇಕು. ರೆಡಿ, ಜೋರಾಗಿ ಹೇಳು ಪುಟ್ಟ.
ಸುಶೀಲಕ್ಕ, ಸುಶೀಲಕ್ಕ,
ಅಲ್ಲ, ಜೋರು, ಮನೆ ಒಳಗಡೆ ಕೇಳ್ಬೇಕು, ಜೋರು ಹೇಳ್ಕೊ.
ಸುಶೀಲಕ್ಕ, ಸುಶೀಲಕ್ಕ,
ಇನ್ನು ಜೋರು ಹೇಳು ಪುಟ್ಟ. ಲಾಸ್ಟ್ ಟೈಮ್ ಮಾಡಿ ತೋರ್ಸು ಒಂದ್ಸಲ ಅವಳಿಗೆ. ಬಾ ಇಲ್ಲಿ ನೋಡ್ಕೊ ಬಾ.
ಸುಶೀಲಕ್ಕ, ಸುಶೀಲಕ್ಕ, ನಿಮ್ಮ ಮಗ
ಗೇಟ್ ಪಕ್ಕ ಬಂದು ಮಲ್ಕೊಂಡಿದ್ದಾನೆ.
ಗೇಟ್ ಪಕ್ಕ ಬಂದು ಮಲ್ಕೊಂಡಿದ್ದಾನೆ.
ಲಾಸ್ಯ, ಈ ಕಡೆಯಿಂದ ಹೇಳು ಲಾಸ್ಯ. ಹಿಂಗೆ ಆ ಮನೆ ಒಳಗಡೆ ಇದ್ರೆ ಹೆಂಗ್ ಮಾಡೋದು?
ಸುಶೀಲಕ್ಕ, ಸುಶೀಲಕ್ಕ, ನಿಮ್ಮ ಮಗ ಬಂದು ಗೇಟ್ ಪಕ್ಕ ಮಲ್ಕೊಂಡಿದ್ದಾನೆ.
ಹಾ, ಜೋರಾಗಿ ಹೇಳು. ರೆಡಿ, ಹೇಳು. ಆ ಗೇಟ್ ಒಳಗಡೆ ಕೇಳಿಸ್ಬೇಕು. ಹೇಳು ಪುಟ್ಟ.
ಸುಶೀಲಕ್ಕ, ಸುಶೀಲಕ್ಕ, ನಿಮ್ಮ ಮಗ ಬಂದು ಇಲ್ಲಿ ಮಲ್ಕೊಂಡಿದ್ದಾನೆ.
ಗೇಟ್ ಪಕ್ಕ, ಗೇಟ್ ಪಕ್ಕ. ರೆಡಿ ರೆಡಿ ರೆಡಿ, ನೋಡ್ತಾ ಇರಿ.
ನಿಮ್ಮ ಮಗ ಬಂದು ಗೇಟ್ ಪಕ್ಕ ಮಲ್ಕೊಂಡಿದ್ದಾನೆ.
ನನ್ನನ್ನು ಯಾಕೋ ನೋಡ್ತೀಯಾ ಭುವನ್? ನನ್ನ ನೋಡ್ಬೇಡ, ದಯವಿಟ್ಟು ನೋಡ್ಬೇಡ ಕಣೋ. ಕ್ಯಾಮ್ರಾ ಯಾರು ನೋಡ್ಬೇಡಿ. ರೆಡಿ, ಬಂದಿಯಲ್ಲ, ಬಂದು. Ready ready, action.
ಸುಶೀಲಕ್ಕ, ಸುಶೀಲಕ್ಕ, ನಿಮ್ಮ ಮಗ ಬಂದು ಇಲ್ಲಿ ಗೇಟ್ ಪಕ್ಕ ಮಲ್ಕೊಂಡಿದ್ದಾನೆ.
ಬಂದು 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 ಬಂದು. ಆಕ್ಷನ್. ನನ್ ಜಾಗ, ನಾನು ಇಲ್ಲೇ ನಿಂತ್ಕೊಳ್ಳೋದು. Ready, action.
ಇದು ನನ್ ಜಾಗ,
ಜೋರು ಜೋರು. ಇದು ನನ್ ಜಾಗ, ನಾನು ಇಲ್ಲೇ ಮಲ್ಕೊಳ್ಳೋದು.
ಇದು ನನ್ ಜಾಗ, ಇದು ನಾನು ಇಲ್ಲೇ ಮಲ್ಕೊಳ್ಳೋದು.
ಏಯ್, ಇದು ನನ್ ಜಾಗ, ಇದು ಮಲ್ಕೊಳ್ಳೋದಲ್ಲ. ಇದು ನನ್ ಜಾಗ, ನಾನು ಇಲ್ಲೇ ಮಲ್ಕೊಳ್ಳೋದು. ಸರಿ, ಎದ್ದು ಎದ್ದು. ಇದು ನನ್ ಜಾಗ, ನಾನು ಇಲ್ಲೇ ಮಲ್ಕೊಳ್ಳೋದು. Ready, action.
ಇದು ನನ್ ಜಾಗ, ನಾನು ಇಲ್ಲೇ ಮಲ್ಕೊಳ್ಳೋದು.
ಇನ್ನೂ ಜೋರಾಗಿ ಹೇಳ್ಬೇಕು ಕೋಪದಲ್ಲಿ, ಶಕ್ತಿ ಮೀರಿ. ಇದು ನನ್ ಜಾಗ, ನಾನು ಇಲ್ಲೇ ಮಲ್ಕೊಳ್ಳೋದು. ರೆಡಿ ರೆಡಿ ರೆಡಿ, ಸೋಂಬೇರಿತನ ಮಾಡ್ಬೇಡ, ಹಿಂಗಿರು. ಹಾ, ನೋಡ್ತಾ ಇರು ಕೋಪದಲ್ಲಿ. ಆಕ್ಷನ್.
ಈ ಗೇಟು ನಮ್ಮನೆದು.
ನಮ್ಮನೆದು. ಹಾ, ಅವನಿಗೆ ಹೇಳು. ಆಕ್ಷನ್.
ಈ ಗೇಟು ನಮ್ಮನೆದು.
ಅಲ್ಲ, ಜೋರು ಹೇಳ್ಬೇಕು. ನಮ್ಮನೆದು, ಇಳಿಸ್ಬಾರ್ದು. ಈ ಗೇಟು ನಮ್ಮನೆದು. ಆಕ್ಷನ್.
ಈ ಗೇಟು ನಮ್ಮನೆದು.
ಬೇಕಾದ್ರೆ ನೀವೇ ಬೇರೆ ಕಡೆ ಹೋಗಿ.
ಬೇಕಾದ್ರೆ ನೀವೇ ಬೇರೆ ಕಡೆ ಹೋಗಿ.
ಇಬ್ರನ್ನು ನೋಡ್ಕೊಂಡು ಹೇಳು. ಬೇಕಾದ್ರೆ ನೀವೇ ಬೇರೆ ಕಡೆ ಹೋಗಿ. ಆಕ್ಷನ್.
ಬೇಕಾದ್ರೆ ನೀವೇ ಬೇರೆ ಕಡೆ ಹೋಗಿ.
ನೋಡು, ಎಲ್ಲ ಇವಳನ್ನು ನೋಡ್ಬೇಕಲ್ವಾ? ಬೇಕಾದ್ರೆ ನೀವೇ ಬೇರೆ ಕಡೆ ಹೋಗಿ. ಫೇಸ್ ಅಲ್ಲೆಲ್ಲ ನೋಡಬಾರ್ದು, ರೋಡೆಲ್ಲ. ಇಲ್ಲಿ ನೋಡು, ಇವಳನ್ನ ಬೇಕಾದ್ರೆ ನೀವೇ ಬೇರೆ ಕಡೆ ಹೋಗಿ. ಆಕ್ಷನ್.
ಬೇಕಾದ್ರೆ ನೀವೇ ಬೇರೆ ಕಡೆ ಹೋಗಿ.
ಹೋಗಿ ಅಂತ ಇಳಿಸ್ಬೇಡ, ಲೈವಲ್ಲಿ ಕಷ್ಟ ಆಗುತ್ತೆ ನಿಂಗೆ. ಬೇಕಾದ್ರೆ ನೀವೇ ಬೇರೆ ಕಡೆ ಹೋಗಿ. ಆಕ್ಷನ್.
ಬೇಕಾದ್ರೆ ನೀವೇ ಬೇರೆ ಕಡೆ ಹೋಗಿ.
ಜಾಸ್ತಿ ಆಯ್ತಾ?
ಯಾಕೋ ತಿಂದಿದ್ ಜಾಸ್ತಿ ಆಯ್ತಾ?
ನಾವಿಲ್ಲಿ ಆಡ್ಬೇಕು.
ನಾವಿಲ್ಲಿ ಆಡ್ಬೇಕು.
ಅಲ್ಲಿ ಕಾಣಿಸ್ತಿದ್ಯಲ್ಲ ಅದು ನಿಮ್ಮನೆ, ಅದು ಅಷ್ಟೇ ಹೇಳು. ಯಾಕೋ ತಿಂದಿದ್ ಜಾಸ್ತಿ ಆಯ್ತಾ?
ಯಾಕೋ ತಿಂದಿದ್
ಕೋಪ ಇರ್ಬೇಕು. ಯಾಕೋ ತಿಂದಿದ್ ಅದು ನಿಮ್ಮನೆ ಜಾಗ, ಅಲ್ಲಿ ಹೋಗು.
ಯಾಕೋ ತಿಂದಿದ್ ಜಾಸ್ತಿ ಆಯ್ತಾ? ಅದು ನಿಮ್ಮನೆ ಜಾಗ, ಅಲ್ಲೋಗು.
ಹಾ ಬಾ ಇಬ್ರು. ನೀನು ನೋಡಿದೆ ನೋಡಿದೆ ಅವನಿಗೆ ಎಷ್ಟಿದೆ ಅಂತ ಕಣ್ಣು ಕೋಪ.
ನೋಡಿದ್ಯಾ ನನಗೆ ಎಷ್ಟಿದೆ ಅಂತ? ಏಯ್, ನೀನ್ ಇವಾಗ ಎದ್ದೋರ್ಲಿಲ್ಲ ಅಂದ್ರೆ ನಿನ್ ಕೈ ಇಟ್ಕೊಂಡು ತರ ತರ ಎಳ್ಕೊಂಡು ಹೋಗ್ತೀನಿ. ಎದ್ದೋಳು, ನಿನಗೆ ಹೇಳ್ತಿರೋದು.
ಅಲ್ಲ ಎದ್ದೇಳ, ಸುಮ್ಮನೆ ಇರ್ತಾರೆ. ನಿನಗೆ ಹೇಳ್ತಿರೋದು.
ಎದ್ದೋಳು, ನಿನಗೆ ಹೇಳ್ತಿರೋದು.
ನೀನು ಯಾಕೋ ತಿಂದಿದ್ ಜಾಸ್ತಿ ಆಯ್ತಾ?
ಯಾಕೋ ತಿಂದಿದ್ ಜಾಸ್ತಿ ಆಯ್ತಾ? ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದು ನಿಮ್ ಮನೆ.
ಅದು ನಿಮ್ ಮನೆ. ಹಾ ಅದೇ ಅದು ನಿನ್ ಮನೆ, ಇದಲ್ಲ.
ಅದು ನಿನ್ ಮನೆ, ಇದಲ್ಲ.
ರೆಡಿ.
ಮೇಡಮ್, ನನ್ನ ಪ್ರಶ್ನೆ
ಮ್ಯಾಮ್ ಹುಷಾರಿಲ್ಲ ನಂಗೆ.
ನನಗೆ ಹುಷಾರಿದ್ರೆ ಸಾಕು. Ready ready ready
madam, ನನ್ನ ಪ್ರಶ್ನೆ
action.
ನೋಡಿದ್ಯಾ ಎಷ್ಟಿದೆ ಇವನಿಗೆ?
ಪುಟ ಅವನು ಮಾತಾಡುವಾಗ ನೋಡ್ಬೇಕು, ಅವನನ್ನ ರಿಯಾಕ್ಷನ್ ಕೊಡ್ತಾ ಇರ್ಬೇಕು. ಆಕ್ಷನ್.
ನೋಡಿದ್ಯಾ ಎಷ್ಟಿದೆ ಇವನಿಗೆ? ಏಯ್, ನೀನ್ ಇವಾಗ ಎದ್ದೋರ್ಲಿಲ್ಲ.
ಅವಳನ್ನೇ ನೋಡ್ಬೇಡ ಕಣೋ, ಅವಳನ್ನೇ ನೋಡ್ಬಾರ್ದು, ಇಲ್ಲೂ ನೋಡ್ಬೇಕಲ್ವಾ? ಎರಡ್ ಕಡೆನೂ ನೋಡ್ಬೇಕು. Ready ready action.
ನೋಡಿದ್ಯಾ ಎಷ್ಟಿದೆ ಇವನಿಗೆ? ಏಯ್, ನೀನ್ ಇವಾಗ
ಎಷ್ಟಿದೆ ಅಂತ ನೋಡಿದೆ, ಎಷ್ಟಿದೆ ಅಂತ ಇವನಿಗೆ ಇದೆ ಅಂತ. ಆಕ್ಷನ್.
ನೋಡಿದ್ಯಾ ಎಷ್ಟಿದೆ ಅಂತ ಇವನಿಗೆ? ಏಯ್, ನೀನ್ ಇವಾಗ ಎದ್ದೋರ್ಲಿಲ್ಲ ಅಂದ್ರೆ ನಿನ್ ಕೈ ಇಟ್ಕೊಂಡು ದರ ದರ ಎಳ್ಕೊಂಡು ಹೋಗ್ತೀನಿ. ಏಯ್, ಎದ್ದೋಳು, ನಿನಗೆ ಹೇಳ್ತಿರೋದು.
ಯಾಕೋ ತಿಂದಿದ್ ಜಾಸ್ತಿ ಆಯ್ತಾ? ಅಲ್ಲಿ ಕಾಣಿಸ್ತಾ ಇದೆಯಲ್ಲ.
ಹಾ ಕ್ಯಾಮ್ರಾಗೆಲ್ಲ ಕೈ ಅಡ್ಡ ಹಾಕದೆ. ಯಾವ ಕೈ ಯೂಸ್ ಮಾಡ್ಬೇಕು ನೀನು? ಹಾ ಆ ಕೈ ಅಥವಾ ಈ ಕೈ ಯೂಸ್ ಮಾಡಿದ್ರೆ ಸ್ವಲ್ಪ ಕೆಳಗೆ ತೋರಿಸ್ಬೇಕು. ಕೆಳಗೆ ತೋರಿಸು ನಿನ್ನ ಬಾಡಿ ಲೆವೆಲ್ಗೆ. ಹಾ ಇಲ್ಲಿ ಹಿಂಗೆ. ಓಕೆ ನೋಡಿದ್ಯಾ ಎಷ್ಟಿದೆ ಅಂತ ಇವನಿಗೆ? Ready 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 action.
ನೋಡಿದ್ಯಾ ಎಷ್ಟಿದೆ ಅಂತ ಇವನಿಗೆ? ಏಯ್, ನೀನ್ ಇವಾಗ ಎದ್ದೋರ್ಲಿಲ್ಲ ಅಂದ್ರೆ ನಿನ್ ಕೈ ಇಟ್ಕೊಂಡು ದರ ದರ ಎಳ್ಕೊಂಡು ಹೋಗ್ತೀನಿ. ಏಯ್, ಎದ್ದೋಳು, ನಿನಗೆ ಹೇಳ್ತಿರೋದು.
ಯಾಕೋ ತಿಂದಿದ್ ಜಾಸ್ತಿ ಆಯ್ತಾ? ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ನಿಮ್ ಮನೆ.
ಅಲ್ಲಿ ಕಾಣಿಸ್ತಿದೆ ಅಂದಾಗ ನೀನು ಓಕೆ. ಇವಾಗ ಕಣ್ಣು ನೋಡ್ಬೇಕಲ್ಲಿ, ಮನೆ ಯಾವುದು ಅದನ್ನ ನೋಡ್ಬೇಕು. Okay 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 ready sir. Close ಈ ಕಡೆಯಿಂದ ಒಂಚೂರು ನೋಡು, ಎಕ್ಸ್ಪ್ರೆಷನ್ ಕೊಡ್ಬೇಕು. ಏಯ್ ಬಿಡು, ನಾನು ಬರಲ್ಲ, ಬಿಡು ಬಿಡು ಅಂತ. ನೀನು ಹೋಗಿ, ಯಾರು ಗೊತ್ತಾ, ದೀಕ್ಷಾ. ಏಯ್ ಬಾರೋ ಎದ್ದೇಳೋ ಅಂತ. ದೀಕ್ಷಾ ಕೋಪದಲ್ಲಿ ಹೋಗು.
ಏ ಬಾರೋ, ಎದ್ದೇಳು.
ಏಯ್ ಬರಲ್ಲ ಬಿಡು ಹೇಳು.
ಏ ಬರಲ್ಲ ಬಿಡು.
ಇಸ್ಕೋ, ಫೇಸ್ ಜಾಸ್ತಿ ಶ್ರಿಂಕ್ ಆಗ್ಬೇಕು. ಬಿಡು ಬಿಡು,
ಬಿಡು ಬಿಡು.
ಬರಲ್ಲ.
ಬರಲ್ಲ.
ಹಾ ರೆಡಿ ಸರ್.
ಬರಲ್ಲ ಅಂದ್ರೆ ಬರಲ್ಲ, ನಿನ್ನ ಎಷ್ಟೇ ಅಂದ್ರೆ ಬರಲ್ಲ.
ನೀನ್ ಅದನ್ನ ಕಣ್ಣಿಂದ, ನೀನ್ ಎಷ್ಟೇ ಎಳೆದ್ರು ಬರಲ್ಲ. ಬಾಯ್ ಬಿಟ್ಟು ಹೇಳು, ನೀನ್ ಎಷ್ಟು.
ನಿನ್ನ ಎಷ್ಟೇ ಹೇಳಿದ್ರು ಬರಲ್ಲ.
ಹಾ ಸರ್ ರೆಡಿ, ಅಷ್ಟು ಆ ಥರ ಗುಡ್. ಬಿಟ್ರೆ ಅವನು ಹಿಡ್ಕೊತಾನೆ ಕೋಪದಲ್ಲಿ. ಯಾಕ್ರೋ ಏನಾಯ್ತು?
ಯಾಕ್ರೋ ಏನಾಯ್ತು?
ಕೋಪ ಕೋಪ. ಯಾಕ್ರೋ ಏನಾಯ್ತು?
ಯಾಕ್ರೋ ಏನಾಯ್ತು?
ಯಾಕ ಅವ್ನ ಕೈ ಹಿಡ್ದು ಎಳಿತಿದ್ದೀರಾ?
ಯಾಕೋ ಕೈ ಹಿಡ್ದು ಎಳೀತಿದ್ದೀರಾ?
ಅಷ್ಟೊತ್ತಿಗೆ ಬಿಡು. ಹಾ, ಏಯ್ ಯಾಕೋ ಏನ್ ಮಾಡ್ದೆ ನೀನು?
ಏ ಯಾಕೋ ಏನ್ ಮಾಡ್ದೆ ನೀನು?
ಓಕೆ ಅಂತೆ ಬಾಯ್ ಬಿಟ್ಟು, ಇದು ಅವ್ರ ಜಾಗ ಅಂತೆ.
ನಾನಿಲ್ಲಿ ಕೂತ್ಕೋಬಾರ್ದಂತೆ. ಇದು ಅವ್ರ್ ಜಾಗ ಅಂತೆ.
ಹಾ ಅಂತೆ ಬಾಯ್ ಬಿಟ್ಟು ಮಾತಾಡು. ಆಕ್ಷನ್.
ನಾನು ಇಲ್ಲಿ ಕೂತ್ಕೋಬಾರ್ದಂತೆ.
ಅಲ್ಲ, ಎಕ್ಸ್ಪ್ರೆಷನ್ ಬೇಕು. ನಾನಿಲ್ಲಿ ಕೂತ್ಕೋಬಾರ್ದು ಅಂತೆ. ಆಕ್ಷನ್.
ನಾನು ಇಲ್ಲಿ ಕೂತ್ಕೋಬಾರ್ದಂತೆ. ನಾನು ಇಲ್ಲಿ ಮಲ್ಕೋಬಾರ್ದಂತೆ. ಇದು ಅವ್ರ್ ಜಾಗ ಅಂತೆ.
ಕರೆಕ್ಟ್, ಬಟ್ ನೀನು ಎಕ್ಸ್ಪ್ರೆಷನ್ ಕೊಡಲ್ಲ. ಎಕ್ಸ್ಪ್ರೆಷನ್ ಕೊಡ. ನಾನಿಲ್ಲಿ ಕೂತ್ಕೋಬಾರ್ದಂತೆ, ಮಲ್ಕೋಬಾರ್ದಂತೆ, ಇದು ಅವ್ರ ಜಾಗ ಅಂತೆ. ಓವರ್ ಆಕ್ಟಿಂಗ್ ಮಾಡು ಸ್ವಲ್ಪ, ಪರವಾಗಿಲ್ಲ. ಆಕ್ಷನ್.
ನಾನು ಇಲ್ಲಿ ಕೂತ್ಕೋಬಾರ್ದಂತೆ. ನಾನು ಇಲ್ಲಿ ಮಲ್ಕೋಬಾರ್ದಂತೆ.
ಇದು ಅವ್ರ ಜಾಗ ಅಂತೆ.
ಇದು ಅವ್ರ್ ಜಾಗ ಅಂತೆ.
ಹಾ, ಇನ್ನೊಂದ್ಸಲ ಹೇಳು. ಕಣ್ಣೆಲ್ಲ ಸ್ವಲ್ಪ ಆಕ್ಷನ್ ಮಾಡು ಬಾಯಿಂದ. ನಾನಿಲ್ಲಿ ಕೂತ್ಕೋಬಾರ್ದು, ಸ್ವಲ್ಪ ಇರೋದು ಇನ್ನು. ನಾನಿಲ್ಲಿ ಹಿಂಗೆ ಪುಟ ಕುತ್ತಿಗೆಲ್ಲ ಆಡ್ಸು. ನಾನಿಲ್ಲಿ ಕೂತ್ಕೋಬಾರ್ದಂತೆ, ಮಲ್ಕೋಬಾರ್ದಂತೆ, ಇದು ಅವ್ರ ಜಾಗ ಅಂತೆ. ಆಕ್ಷನ್.
ನಾನು ಇಲ್ಲಿ ಕೂತ್ಕೋಬಾರ್ದಂತೆ. ನಾನು ಇಲ್ಲಿ ಮಲ್ಕೋಬಾರ್ದಂತೆ.
ನೀವು ಕೋಪದಲ್ಲಿ ಇಬ್ರು. ಭುವನ್ ಸ್ವಲ್ಪ ಮುಂದೆ ಬಾ ಭುವನ್, ಒಂಚೂರು ಚೂರು ಚೂರು. ಹಾ, ಆಕ್ಷನ್.
ಏಯ್, ಬೇಡ.
ನಾವಿಲ್ಲಿ ಆಟ ಆಡ್ಬೇಕು.
ನಾವಿಲ್ಲಿ ಆಟ ಆಡ್ಬೇಕು.
ಇವನಿಗೆ ಬೇರೆ ಜಾಗ ಸಿಗ್ಲೇ ಇಲ್ವಾ?
ಇವನಿಗೆ ಬೇರೆ ಜಾಗ ಸಿಗ್ಲೇ ಇಲ್ವಾ?
ಹಾ, ಜೋರು ಬೇಡ, ನೀನ್ ಮಧ್ಯೆ ಬರ್ಬೇಡ.
ಬೇಡ, ನಿನ್ ಮಧ್ಯ ಬರ್ಬೇಡ.
ನೀನು ಪ್ರೆಸ್ ಮಾಡು, ನೀನ್ ಮಧ್ಯೆ ಬರ್ಬೇಡ.
ನಿನ್ ಮಧ್ಯ ಬರ್ಬೇಡ.
ಹಾ, ಇದು ನಮ್ ಜಾಗ, ನಾವಿಲ್ಲಿ ಆಟ ಆಡ್ಬೇಕು. ಅವ್ನಿಗೆ ಬೇರೆ ಜಾಗನೇ ಸಿಗ್ಲಿಲ್ವಾ?
ಇದು ನಮ್ ಜಾಗ, ನಾವಿಲ್ಲಿ ಆಟ ಆಡ್ಬೇಕು. ಅವನಿಗೆ ಬೇರೆ ಜಾಗನೇ ಸಿಗ್ಲಿಲ್ವಾ?
ಎಕ್ಸ್ಪ್ರೆಷನ್ ಕೊಡು, ಎಕ್ಸ್ಪ್ರೆಷನ್. ಇದು ನಮ್ ಜಾಗ, ಒತ್ತಿ ಹೇಳು.
ಇದು ನಮ್ ಜಾಗ, ನಾವಿಲ್ಲಿ ಆಡ್ಬೇಕು.
ನಾವಿಲ್ಲಿ ಆಡ್ಬೇಕು, ಅವನಿಗೆ ಬೇರೆ ಜಾಗನೇ ಸಿಗ್ಲಿಲ್ವಾ?
ಅವನಿಗೆ ಬೇರೆ ಜಾಗನೇ ಸಿಗ್ಲಿಲ್ವಾ?
ಹಾ, ರೆಡಿ ಸರ್. ಆಕ್ಷನ್.
ಬೇಡ, ಅಡ್ಡ ಬರ್ಬೇಡ.
ಅಲ್ಲ, ಮಧ್ಯೆ ನೀನ್ ಬರ್ಬೇಡ. ಆಕ್ಷನ್.
ಬೇಡ, ಮಧ್ಯ ನೀನ್ ಬರ್ಬೇಡ. ಇದು ನಮ್ ಜಾಗ.
ಇದು ನಮ್ ಜಾಗ, ಬೇರೆ ಬೇರೆ ವರ್ಡ್. Ready, action. ಇಲ್ಲಿ ಗುಡಿಸಿ ನೀರ್ ಹಾಕಿಟ್ಟಿದ್ವಿ.
ಇಲ್ಲಿ ಗುಡ್ಸಿ ನೀರ್ ಹಾಕಿಟ್ಟಿದ್ವಿ.
ಎಷ್ಟು ಗಲೀಜಿತ್ತು ಗೊತ್ತಾ?
ಎಷ್ಟು ಗಲೀಜಿತ್ತು ಗೊತ್ತಾ?
ನಾವಿಬ್ರೇ ಕ್ಲೀನ್ ಮಾಡಿರೋದು.
ನಾವಿಬ್ರೇ ಕ್ಲೀನ್ ಮಾಡಿರೋದು.
ಹಾ, ನಾವಾಗ್ಲೇ ಬಂದು ಇಲ್ಲಿ ಗುಡಿಸಿ ನೀರ್ ಹಾಕಿಟ್ಟಿದ್ವಿ.
ನಾವಾಗ್ಲೇ ಬಂದು ಇಲ್ಲಿ ಗುಡ್ಸಿ ನೀರ್ ಹಾಕಿಟ್ಟಿದ್ವಿ.
ನೀರ್ ಹಾಕಿಟ್ಟಿದ್ವಿ, ನೀರ್ ತೋರ್ಸು, ನೀರ್ ಹಾಕಿಟ್ಟಿದ್ವಿ.
ನೀರ್ ಹಾಕಿಟ್ಟಿದ್ವಿ.
ಎಷ್ಟು ಗಲೀಜಾಗಿತ್ತು ಗೊತ್ತಾ ಈ ಜಾಗ? ಎಷ್ಟು ಗಲೀಜಾಗಿತ್ತು ಗೊತ್ತಾ?
ಈ ಜಾಗ ಎಷ್ಟು ಗಲೀಜಾಗಿತ್ತು ಗೊತ್ತಾ?
ನಾವಿಬ್ರೇ ಕ್ಲೀನ್ ಮಾಡಿರೋದು.
ನಾವಿಬ್ರೇ ಕ್ಲೀನ್ ಮಾಡಿರೋದು.
ಹಾ, ಹತ್ರ ಇರು, ನೀನ್ ಎಕ್ಸ್ಪ್ರೆಷನ್ ಕೊಡ್ಬೇಕು. ಅವನನ್ನ ನೋಡ್ದ ಪುಟ್ಟ ಹಿಂಗೆ ನಿಂದು. ಒಂದ್ಸರಿ ಹೇಳು ನನ್ನ ಎಕ್ಸ್ಪ್ರೆಷನ್, ಮುಖ ನೋಡು, ಹೇಳು. ಇದು ಈ ಜಾಗ
ಈ ಜಾಗ
ನಾವ್ ಆಗ್ಲೇ ಬಂದು ಗುಡ್ಸಿ.
ನಾವಾಗ್ಲೇ ಬಂದು ನಾವಾಗ್ಲೇ ಬಂದು
ನನ್ನ ನೋಡು ಎಕ್ಸ್ಪ್ರೆಷನ್ ಇಂದು, ಅವಳನ್ನ ನೋಡು, ಟೀ ಶರ್ಟ್ ಬಿಡು,
ನಾವು ಆಗ್ಲೇ ಬಂದು ಗುಡ್ಸಿ ನೀರ್ ಹಾಕಿಟ್ಟಿದ್ವಿ.
ನನ್ನ ನೋಡು ಎಕ್ಸ್ಪ್ರೆಷನ್ ನಿಂದು. ಹಾ
ನಾವಾಗ್ಲೇ ಬಂದು ಗುಡ್ಸಿ ನೀರ್ ಹಾಕಿಟ್ಟಿದ್ವಿ.
ಹಾ ಇಟ್ಟಿದ್ವಿ. ನೀನೊಂದು ಬರೀ ಮರುವು. ನಾನು ಆಕ್ಟಿಂಗ್ ಹೇಳ್ಕೊಡ್ಲಾ, ಡೈಲಾಗ್ ಹೇಳ್ಕೊಡ್ಲಾ?
ಕ್ಲೀನ್ ಮಾಡಿ ಇಟ್ಟಿದ್ವಿ. ಎಷ್ಟು ಗಲೀಜಾಗಿತ್ತು ಗೊತ್ತಾ? ನಾವಿಬ್ರೇ ಕ್ಲೀನ್ ಮಾಡಿರೋದು.
ಎಷ್ಟು ಗಲೀಜಾಗಿತ್ತು ಗೊತ್ತಾ? ನಾವಿಬ್ರೇ ಕ್ಲೀನ್ ಮಾಡಿತ್ತು.
ಹೀಗೆ ಹಾ ಹೋಗ್ತಾರ, ಹೌದು ಅದೇ ಅನ್ನೋ ತರ. ಹಾ ರೆಡಿ. ಇದು ಪಬ್ಲಿಕ್ ಪ್ರಾಪರ್ಟಿ.
ಇದು ಪಬ್ಲಿಕ್ ಪ್ರಾಪರ್ಟಿ.
ಹಾ, ನಿಮ್ದೇನಲ್ಲ.
ನಿಮ್ದೇನಲ್ಲ.
ಹಾ ಹೇಳು. ಕ್ಲೀನ್ ಆಗಿಟ್ರೆ ಏನಾಯ್ತು? ಸ್ವಲ್ಪ ಬಾಯಿಂಗೆ ಕ್ಲೀನ್ ಆಗಿಟ್ರೆ ಏನಾಯ್ತು?
ಏನಾಗಿದ್ರೆ ಏನಾಯ್ತು?
ಕರೆಕ್ಟ್. ಇದು ಪಬ್ಲಿಕ್ ಪ್ರಾಪರ್ಟಿ,
ಇದು ಪಬ್ಲಿಕ್ ಪ್ರಾಪರ್ಟಿ.
ನಿಮ್ದೇನಲ್ಲ.
ನಿಮ್ದೇನಲ್ಲ.
ಹಾ ರೆಡಿ ಸರ್. ನೋಡು, ಇದು ಪಬ್ಲಿಕ್ ಪ್ರಾಪರ್ಟಿ. ಹಾ ಕಣ್ಣು ದೊಡ್ಡದು ಮಾಡು. ಹೇಳು, ಇದು ಪಬ್ಲಿಕ್ ಪ್ರಾಪರ್ಟಿ ಇಬ್ರಿಗೂ,
ಇದು ಪಬ್ಲಿಕ್ ಪ್ರಾಪರ್ಟಿ.
ನಿಮ್ದೇನಲ್ಲ.
ನಿಮ್ದೇನಲ್ಲ.
ಹಿಂಗೆ ನಿಮ್ದೇನಲ್ಲ. ಕುತ್ತಿಗೆ ಅಲ್ಲಾಡ್ಸು.
ನಿಮ್ದೇನಲ್ಲ.
ಹಾ ಸ್ವಲ್ಪ ಆಕ್ಟಿಂಗ್ ಮಾಡು, ಪರವಾಗಿಲ್ಲ, ಕೆಟ್ಟದಾಗಿದ್ರು ಅದೆಲ್ಲ ನಮಗ್ ಗೊತ್ತಿಲ್ಲ.
ನೋಡು, ಅದೆಲ್ಲ ನಮಗೆ ಗೊತ್ತಿಲ್ಲ.
ನಾವೀಗ ಇಲ್ಲೇ ಕೂತ್ಕೋಬೇಕು, ಇಲ್ಲೇ ಆಡ್ಬೇಕು.
ನಾವೀಗ ಇಲ್ಲೇ ಕುತ್ಕೋಬೇಕು, ಇಲ್ಲೇ ಆಡ್ಬೇಕು.
ಹಾ ನಿದ್ದೆ ಮಾಡ್ಬೇಕು ತಾನೆ, ಅಲ್ಲೋಗಿ ಮಾಡ್ಕೋ.
ನಿದ್ದೆ ಮಾಡ್ಬೇಕು ತಾನೆ, ಅಲ್ಲೋಗ್ ಮಾಡ್ಕೋ.
ರೆಡಿ.
ಹೋಗ್ ಆಟಾಡಿ. ಏ, ನೀನ್ ಇಲ್ಲೇ ಮಲ್ಕೋ. ಯಾರ್ ಎಬ್ಬಿಸ್ತಾರೆ ಅಂತ
ಏ ಯಾವ್ದು ಅವಳದು ಕ್ಯೂ ಏನು ಅಂತ ಕೇಳ್ಕೊ. ಲಾಸ್ಟ್ ಡೈಲಾಗ್ ಏನು ಅಂತ ಕೇಳ್ಕೊ. ಕ್ಯೂ ಏನು ಅಂತ ಕೇಳ್ಕೊ. ಏನಕ್ಕ ಕ್ಯೂ ಅಂತ ಕೇಳು. ಲಾಸ್ಟ್ ಡೈಲಾಗ್ ಕೇಳು, ಯಾವ್ದು ಲಾಸ್ಟ್ ಲಾಸ್ಟ್?
ಯಾರ್ ಎಬ್ಬಿಸ್ತಾರೆ ಅಂತ ನಾನು ನೋಡ್ತೀನಿ.
ಹಾ ಸ್ವಲ್ಪ ವಾಯ್ಸ್ ಕೊಡು. ಯಾರು ಎಬ್ಬಿಸ್ತಾರೆ ಅಂತ ನಾನು ನೋಡ್ತೀನಿ ಅವಾಗ.
ಯಾರ್ ಎಬ್ಬಿಸ್ತಾರೆ ಅಂತ ನಾನು ನೋಡ್ತೀನಿ.
ಹಾ ಪುಟ್ಟ ನಿಂದು ಕರೆಕ್ಟ್, ಗುಡ್. ರೆಡಿ ರೆಡಿ. ಕೋಪದಲ್ಲಿ ನೋಡ್ತಾ ಇರಿ, ಇವರನ್ನು ನೋಡ್ತಾ ಇರೋ. ಆಕ್ಷನ್.
ನಮಗ್ ಅವೆಲ್ಲ ಗೊತ್ತಿಲ್ಲ ನಮಗ್.
ಹರಿಯೋ ಕಾಮಿಡಿ ಮಾಡು. ಬೆಳಕು ಹರಿಯೋವರೆಗೂ ಮಲ್ಕೋ.
ಬೆಳಕು ಹರಿಯೋವರೆಗೂ ಮಲ್ಕೋ.
ಹಾ ನಾಳೆ ಇದೆ ನಿನ್ಗೆ.
ನಾಳೆ ಇದೆ ನಿನಗೆ.
ನಡಿಯ ಹೋಗೋಣ ಅಂತ ಇಬ್ರು ಹೋಗ್ತಾರ ತಿರುಗಿ.
ನಡಿ ಹೋಗೋಣ
ರೆಡಿ. ಮಲ್ಕೊ ಮಲ್ಕೊ, ಚೆನ್ನಾಗಿ ಮಲ್ಕೊ.